ನಮಸ್ಕಾರ ಎಲ್ಲರಿಗೂ, ನಿಮ್ಮೆಲ್ಲರಿಗೂ Charitha's Lifestyle YouTube ಚಾನಲ್ಗೆ ಸ್ವಾಗತ.
ಸ್ಟಾಕ್ಹೋಮ್ ಹೋಗ್ತಾ ಇದ್ದೀವಿ. ಅಲ್ಲಿ ಪ್ರೋಗ್ರಾಮ್ ನಡೆಯುತ್ತೆ, namaste Stockholm ಅಂತ ಇದೆ. ಸೊ ಹೇಗಿರುತ್ತೆ ನಮಗೂ ಗೊತ್ತಿಲ್ಲ, ನಾವು ಫಸ್ಟ್ ಟೈಮ್ ಹೋಗ್ತಾ ಇರೋದು. ಸೊ ನೀವು ಕೂಡ ನಮ್ಮ ಜೊತೆ ಜಾಯಿನ್ ಆಗಿ.
ನಾವು ಸ್ಟಾಕ್ಹೋಮ್ ಹೋಗ್ತಿರೋದ್ರಿಂದ ಇವತ್ತು ನಾವು ಬಸ್ಸಲ್ಲಿ ಹೋಗ್ತಾ ಇದ್ದೀವಿ ಸ್ಟಾಕ್ಹೋಮ್ಗೆ. ಆ್ಯಂಡ್ ಇಲ್ಲಿ ನಮ್ಮ ಜೊತೆಗೆ ಸಮೃದ್ಧ ಫ್ರೆಂಡ್ಸ್ ಇದ್ದಾರೆ. ನಾವು ಎಲ್ಲಿ ರೋಡ್ಗೆ ಹೋಗ್ತಾ ಇದ್ದೀವಿ ಸ್ಟಾಕ್ಹೋಮ್ಗೆ. ಹೇಗಿರುತ್ತೆ ಇವತ್ತಿನ ದಿನ ಈ ವಿಡಿಯೋದಲ್ಲಿ ನೋಡೋಣ, ಯಾವ ಯಾವ ಥರ ಪ್ರೋಗ್ರಾಮ್ಸ್ ಇರುತ್ತೆ ಅಂತ. ಆ್ಯಂಡ್ ಬಸ್ ಟಿಕೆಟ್ ನಾವು ಮೊಬೈಲಲ್ಲೇ ತೊಗೊಳ್ತೀವಿ. One one and half hours ಇರುತ್ತೆ ಟೈಮಿಂಗ್ಸ್, ಫಾರ್ಟಿ ಟು ಕ್ರೋನ್ಸ್ ಆಗುತ್ತೆ. ಸೊ ಇದನ್ನು ಆ್ಯಕ್ಟಿವೇಟ್ ಮಾಡಬೇಕು ಮಾಡ್ತೀನಿ. ಸ್ಕ್ಯಾನ್ ಕ್ಯೂ ಆರ್ ಕೋಡ್ ಬರುತ್ತೆ, ಅದನ್ನು ಸ್ಕ್ಯಾನರಲ್ಲಿ ಸ್ಕ್ಯಾನ್ ಮಾಡಿದ್ರೆ ರಿಜಿಸ್ಟರ್ ಆಗುತ್ತೆ ಟಿಕೆಟು. ಏನು ಇದು namaste Stockholm ಅಂತ ಈ ವಿಡಿಯೋದಲ್ಲಿ ನೋಡೋಣ. ಅಲ್ಲಿ ಇಂಡಿಯನ್ಸ್ ಎಲ್ಲರೂ ಎಲ್ಲ ಸ್ಟೇಟ್ಸಿಂದನೂ ಅವ್ರವ್ರದ್ದು ಫುಡ್ ಸ್ಟಾಲ್ಸ್ ಇಟ್ಟಿರ್ತಾರೆ, ಮತ್ತು ಅವ್ರ ಸ್ಟೇಟ್ಸ್ದು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಎಲ್ಲ ಇರುತ್ತೆ, ಯೋಗ ಎಲ್ಲ ಇರುತ್ತೆ. ನೋಡೋಣ ಹೇಗಿರುತ್ತೆ ಈ ವಿಡಿಯೋದಲ್ಲಿ. ಆ್ಯಂಡ್ ನಾವಿವಾಗ ಸೊದಾತಾಲ್ಯ ಸೆಂಟ್ರಮ್ಗೆ ಬಂದಿದ್ದೀವಿ. ಎಲ್ಲ ಸ್ಟಾಪ್ಸ್ ಬಂದು ಇಲ್ಲೇ ಸ್ಟಾಪ್ ಕೊಡೋದು, ಒಂಥರ ಸೆಂಟರ್ ಇದ್ದಂಗೆ. ಇಲ್ಲಿಂದ ನಾವು ಮೆಟ್ರೋಲಿ ಹೋಗಬೇಕು ಸ್ಟಾಕ್ಹೋಮ್ಗೆ, ಒನ್ ಆ್ಯಂಡ್ ಹಾಫ್ ಅವರ್ಸ್ ಆಗುತ್ತೆ. ಆ್ಯಂಡ್ ಬಸ್ಸು ತ್ರೀ ಮಿನಿಟ್ಸ್ ಲೇಟಾಗಿ ಬರೋದ್ರಿಂದ ಒನ್ ಟ್ರೈನ್ ಮಿಸ್ ಆಯಿತು. ನೆಕ್ಸ್ಟ್ ಕ್ಯಾಚ್ ಮಾಡಿಕೊಂಡು ಹೊರಟ್ವಿ ನಾವು ಸ್ಟಾಕ್ಹೋಮ್ಗೆ. ಆಲ್ಮೋಸ್ಟ್ ರೀಚ್ ಆದ್ವಿ. ಸೊ ಸ್ಟಾಕ್ಹೋಮ್ ಈ ಥರ ಕಾಣುತ್ತೆ, ಚೆನ್ನಾಗಿದೆ ಸ್ಟಾಕ್ಹೋಮಲ್ಲಿ. ಆ್ಯಂಡ್ ರಾತ್ರಿ ಹೊತ್ತಂತೂ ಬಂದರೆ ಇನ್ನೂ ಚೆನ್ನಾಗಿರುತ್ತೆ, ಲೈಟಿಂಗ್ಸ್ ಎಲ್ಲ ಹಾಕಿರ್ತಾರೆ. ಆ್ಯಂಡ್ ನಾವು ಹೋಗೋ ಪ್ಲೇಸ್ಗೆ ಹಾಫ್ ಆ್ಯನ್ ಅವರ್ ವಾಕ್ ಇದೆ, ನಡ್ಕೊಂಡು ಹೋಗಬೇಕು. ಸ್ಟಾಕ್ಹೋಮ್ ಕ್ಯಾಪಿಟಲ್ ಸಿಟಿ ಆಗಿರೋದ್ರಿಂದ ಇಲ್ಲಿ ಜನಗಳು ತುಂಬಾ ಇರ್ತಾರೆ. ಮತ್ತು ಇಲ್ಲೂ ಕೂಡ ಇನ್ನೊಂದು ಸ್ವಲ್ಪ ಹತ್ರದಲ್ಲೇ ಬಂದ್ವಿ. ಇಲ್ಲೂ ತುಂಬಾ ರಶ್ ಇದೆ, ಪ್ರೋಗ್ರಾಮ್ ಎಲ್ಲ ನಡೆಯುತ್ತೆ ಅಂತ. ಹೇಗಿರುತ್ತೆ ಅಂತ ನೋಡೋಣ. ಎಂಟ್ರಾಗಿದ ತಕ್ಷಣವೇ ಇಲ್ಲಿ ಈ ಸ್ಟಾಲ್ಸ್ ಎಲ್ಲ ಇಟ್ಟಿದ್ದಾರೆ, ತೋರಣಗಳಿಟ್ಟಿದ್ದಾರೆ, ಆಮೇಲೆ ಬಳೆಗಳು, ಸರಗಳು, ಮತ್ತು ಕೇಳಬೇಕಾ ಸೀರೆಗಳನ್ನು ಇಟ್ಟಿದ್ದಾರೆ, ಕುರ್ತಾಸ್ ಇಟ್ಟಿದ್ದಾರೆ. ನೆಕ್ಸ್ಟ್ ಇಲ್ಲೇ ಪಕ್ಕದಲ್ಲೇ ನಾವು ಸಮೋಸ, ಬಜ್ಜಿ ಎಲ್ಲ ತೊಗೊಂಡ್ವಿ. ಚೆನ್ನಾಗಿತ್ತು ಟೇಸ್ಟ್ ಎಲ್ಲ. ಆ್ಯಂಡ್ ಎಲ್ಲ ಸ್ಟಾಲ್ಸ್ಗಳಲ್ಲೂ ಏನು ಅಂತಂದರೆ ರಶ್ ಇರುತ್ತೆ, ತುಂಬಾ ಕ್ಯೂ ಅಲ್ಲಿ ನಿಂತ್ಕೊಳ್ಬೇಕು. ನೋಡೋಣ ಬನ್ನಿ ಈಗ ಹೇಗೆ ನಡೀತಿದೆ, ಯಾವ ಯಾವ ಪ್ರೋಗ್ರಾಮ್ಸ್ ಎಲ್ಲ ನಡೀತಿದೆ ಅಂತ ನೋಡೋಣ. ಇದರಲ್ಲಿ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಮಾತ್ರ ಹಾಕಿದ್ದೀನಿ, ವಿಡಿಯೋ ಲೆಂತ್ ಜಾಸ್ತಿ ಆಗುತ್ತೆ ಅಂತ. ಆ್ಯಂಡ್ ಈ ಕಡೆ ನಮ್ಮ ಸೌತ್ ಇಂಡಿಯನ್ ಫುಡ್ ಇದೆ, ಚೆಟ್ಟಿನಾಡ್ ಸ್ಟೈಲ್. ಮೆನ್ಯೂನು ಕೂಡ ತುಂಬಾ ಚೆನ್ನಾಗೇ ಇದೆ, ತುಂಬ ವೆರೈಟೀಸ್ ಕೂಡ ಇತ್ತು. ಹಾಗೆ ಈ ಕಡೆ ಬಂದ್ವಿ, ನಾರ್ತ್ ಇಂಡಿಯನ್ಸ್ ಸ್ಟಾಲ್ ಇತ್ತು. ಇಲ್ಲಿ ನಾವು ಪಾವ್ ಭಾಜಿ ಮತ್ತು ಸಮೋಸ ಟ್ರೈ ಮಾಡೋಣ ಅಂದ್ಕೊಂಡ್ವಿ. ಆದರೆ ಕ್ಯೂ ನೋಡಿದ್ರೆ ಇಷ್ಟು ಲಾಂಗ್ ಕ್ಯೂ ಇದೆ. ಏನು ಮಾಡೋದು, ಬೇಕು ಅಂದರೆ ಕ್ಯೂ ಅಲ್ಲಿ ನಿಂತ್ಕೊಳ್ಳೇಬೇಕು. ಫೈನಲಿ ಪಾನಿಪುರಿ ತೊಗೊಂಡ್ವಿ ಮತ್ತು ಪಾವ್ ಭಾಜಿ ತೊಗೊಂಡ್ವಿ. ಚೆನ್ನಾಗಿತ್ತು ಟೇಸ್ಟು, ಖಾರ ಖಾರವಾಗಿತ್ತು. ನೆಕ್ಸ್ಟ್ ಎಷ್ಟೊಂದು ಸ್ಟಾಲ್ಸ್ ಕೂಡ ಇಟ್ಟಿದ್ದಾರೆ ಇಲ್ಲಿ. ಎಲ್ಲ ಇಂಡಿಯನ್ ಸ್ಟ್ರೀಟ್ಸ್ ಫುಡ್ ಸ್ಟಾಲ್ಸ್ ಇಟ್ಟಿದ್ದಾರೆ. ಚೆನ್ನಾಗಿರುತ್ತೆ, ಆದರೆ ತುಂಬ ಕ್ಯೂ ಅಲ್ಲಿ ನಿಂತ್ಕೋಬೇಕು. ಜನಗಳು ಅಷ್ಟೇ ತುಂಬ ಜನನೇ ಸೇರಿದ್ದಾರೆ. ಇಂಡಿಯನ್ಸ್ ಬಿಟ್ಟು ಬೇರೆ ಬೇರೆಯವರು ಕೂಡ ಇದ್ದಾರೆ. ನೋಡೋಣ ಸ್ಟಾಲ್ಸ್ ಎಲ್ಲ ಹೇಗೆ ಹೇಗಿದೆ ಅಂತ, ಏನೇನು ಇಟ್ಟಿದ್ದಾರೆ ಸ್ಟಾಲ್ಸಲ್ಲೆಲ್ಲ ನೋಡ್ತಾ ಹೋಗೋಣ. ಆ್ಯಂಡ್ ಇಲ್ಲಿ ನೀವೇನು ನೋಡ್ತಾ ಇದ್ದೀರಾ, ನಮ್ಮ ಕರ್ನಾಟಕದ ಅಂಗಡಿ ಇಲ್ಲಿದೆ. ಸುನಿಲ್ಗೆ ಇವರು ಪರಿಚಯ ಇದ್ದಾರೆ. ಅಲ್ಲಿ ನಾವು ನಮ್ಮ ಕರ್ನಾಟಕದ ಬಗ್ಗೆ ರಸಪ್ರಶ್ನೆ ಇಟ್ಟಿದ್ರು, ನಾವು ಟ್ರೈ ಮಾಡಿದ್ವಿ, ಚೆನ್ನಾಗಿತ್ತು, ಖುಷಿ ಕೂಡ ಆಯಿತು.
ಚೆನ್ನಾಗಿದ್ದೀರಾ? ಹಾ, ವಿಡಿಯೋ ಮಾಡ್ತಾ ಇದ್ದೀನಿ.
ಆ್ಯಂಡ್ ಟ್ವಿಸ್ಟ್ ಏನು ಅಂತಂದರೆ, ಇಲ್ಲ ಅವ್ರು ಏನೇನು ಕ್ವಶನ್ಸ್ ಕೇಳಿದ್ರಲ್ಲ ಎಲ್ಲರಿಗೂ ಸೇಮ್ ಸೇಮ್ ಕ್ವಶನ್ಸ್ ಬರಲ್ಲ, ಎಲ್ಲರಿಗೂ ಬೇರೆ ಬೇರೆ ಥರದ ಕ್ವಶನ್ಸ್ ಬರುತ್ತೆ. ನಾವು ಚೆಕ್ ಮಾಡ್ತಾಯಿದ್ವಿ ಅದೇ ಕ್ವಶನ್ಸ್ ಬಂದಿದೆಯಾ ಏನು ಅಂತ. ಇಲ್ಲ, ಅದೇ ಕ ಅದೇ ಬೇರೆ ಬೇರೆ ಕ್ವಶನ್ಸ್ ಬಂದಿತ್ತು.
ಈ ಕಡೆ ಪೇಂಟಿಂಗ್ಸ್ ಎಲ್ಲ ಇಟ್ಟಿದ್ದಾರೆ, ಚೆನ್ನಾಗಿದೆ ಅಲ್ಲ. ಈ ಪ್ರೋಗ್ರಾಮ್ ಎಲ್ಲ ರಾತ್ರಿ ನೈನ್ವರೆಗೂ ಇರುತ್ತೆ. ರಾತ್ರಿ ಏಯ್ಟ್ ಓ ಕ್ಲಾಕ್ ಅಷ್ಟರಲ್ಲಿ ಡಿ ಜೆ ನೈಟ್ ಶುರು ಆಗುತ್ತೆ. ಬಾಲಿವುಡ್ ಸಾಂಗ್ಸ್ ಎಲ್ಲ ಇರುತ್ತೆ, ಚೆನ್ನಾಗಿರುತ್ತೆ. ನೋಡ್ತಿದ್ದೀರಲ್ಲ, ಪೇಂಟಿಂಗ್ಸ್ ಎಲ್ಲ ಎಷ್ಟು ಚೆನ್ನಾಗಿದೆ. ಮಂಡಲ ಆರ್ಟ್ ಅಂತೆ, dot mandala art, floral art, Lipon art ಇದೆ. ಎಷ್ಟು ಚೆನ್ನಾಗಿದೆ ಅಲ್ಲ ನೋಡೋದಕ್ಕೆ. ಆ್ಯಂಡ್ ಈ ಕಡೆ ಮೆಹಂದಿ ಕೂಡ ಹಾಕ್ತಾ ಇದ್ದಾರೆ, ಹಾಕಿಸ್ಕೋತಾನೆ ಇದ್ದಾರೆ ಫಾರಿನರ್ಸ್ ಕೂಡ. ಚೆನ್ನಾಗಿ ಅನಿಸ್ತು. ಹೇಗಿದೆ ಕ್ರೌಡ್? ನಿಮಗೇನು ಅನಿಸುತ್ತೆ ಈ ಕ್ರೌಡ್ನ ನೋಡ್ತಾ ಇದ್ದರೆ? ಏನು ಜ್ಞಾಪಕ ಬರುತ್ತೆ ಅಂತ ನೀವು ಕಮೆಂಟ್ ಮೂಲಕ ತಿಳಿಸಿ. ಹೇಗಿದೆ ಕ್ರೌಡ್ ಅಲ್ವಾ? ಇದನ್ನು ನೋಡ್ತಿದ್ರೆ ನನಗೇನು ನೆನಪಾಗುತ್ತೆ ಗೊತ್ತಾ? ಮೈಸೂರು ಟೈಮಲ್ಲಿ ಆಹಾರ ಮೇಳ ಅಂತ ನಡೆಯುತ್ತೆ, ಮತ್ತು ಯುವ ದಸರಾ ಅಂತ ಎಲ್ಲ ನಡೆಯುತ್ತೆ ಅಲ್ಲ, ಆ ಥರ ಇದೆ ಪ್ರೋಗ್ರಾಮ್ಸು. ಫೈನ್ ಮೈಸೂರು ದಸರಾ ಇಲ್ಲಿದ್ದೀವ ಅಂತ ಅಂತ ನನಗೆ ಫೀಲ್ ಬರ್ತಾಯಿತ್ತು. ಅಷ್ಟೊಂದು ಜನ ಇದ್ದಾರೆ. ಮತ್ತು ಇಲ್ಲಿ ಇಂಡಿಯನ್ ಪ್ರೋಗ್ರಾಮ್ಸ್ ಕೂಡ ನಡೀತಿರೋದು ಚೆನ್ನಾಗಿತ್ತು. ನಾವಿಲ್ಲಿಗೆ ಬಂದಿದ್ದು ಆಲ್ಮೋಸ್ಟ್ ಟ್ವೆಲ್ ಓ ಕ್ಲಾಕ್ ಆಗಿತ್ತು ಮಧ್ಯಾಹ್ನ. ಈಗ ನಾವು ಹೋಗ್ತಾ ಇರೋದು ಸಂಜೆ ಫೋರ್ ತರ್ಟಿ ಆ ಟೈಮ್ ಆಗಿತ್ತು. ಈ ಮಕ್ಕಳ ಜೊತೆ ಅಷ್ಟೊತ್ತು ತನಕ ಇದ್ದಿದ್ದೆ. ಹೆಚ್ಚು ಕೂತ್ಕೊಳ್ಳೋಕ್ಕೂ ಏನು ಚೇರ್ಸ್ ಏನು ಹಾಕಿರಲಿಲ್ಲ, ನಿಂತ್ಕೊಂಡೇ ಇದ್ವಿ. ಸಾಕಾಗೋಯ್ತು ಅಷ್ಟೊತ್ತು ನಿಂತು ನಿಂತು. ಕೊನೆಗೆ ಹಠ ಮಾಡೋಕ್ಕೆ ಶುರು ಮಾಡಿದ್ರು, ವಾಪಸ್ ಮನೆಗೆ ಹೊರಟಿದ್ದೀವಿ.
ಸೊ ಹೇಗಿತ್ತು ಇವತ್ತನ್ನ ಡೇ? ಇಷ್ಟೊಂದು ಜನ ಇದ್ರಲ್ಲ. ಸೊ ನಮಗೂ ಇದು ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್. ಮನೆ ಹತ್ರ ಬಂದ್ವಿ. ಹೇಗಿತ್ತು ಈ ವಿಡಿಯೋ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೂ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.
Hi, hello, ನಮಸ್ತೆ ಎಲ್ಲರಿಗೂ, ನನ್ನ ಹೆಸರು ಚರಿತಾ.
<laughs>